ನಾನು ಗಂಡಸು, ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅಂತಿದ್ದಂತ ಡಿಕೆಶಿವಕುಮಾರ್ ಇವತ್ತು ಓಡೋಗಿದ್ದಾರೆ ಕ್ಷೇತ್ರ ಬಿಟ್ಟು. ಗಂಡಸು ಅಂತ ಕರಿತಾ ಇದ್ವಿ ಡಿಕೆಶಿವಕುಮಾರ್ ಅವರನ್ನ, ಇವತ್ತು ಗಂಡಸಲ್ಲ. ಒಬ್ಬ ಮೂಡ ಕಳ್ಳ ಸಿದ್ದರಾಮಯ್ಯ, ಒಬ್ಬ ವಾಲ್ಮೀಕಿ ಕಳ್ಳ ನಾಗೇಂದ್ರ, ಇನ್ನೊಬ್ಬ ಈ ರಾಜ್ಯದ ದೊಡ್ಡ ಕಳ್ಳ ಡಿಕೆಶಿ. ರಾವಣ ರಾಜ್ಯ ಇಷ್ಟು ಬೇಗ ರಾಮನಾಗುವಂತ ಡಿಕೆಶಿವಕುಮಾರ್ ಯೋಗೇಶ್ಗೆ. nikhilkumaraswamy ಇಷ್ಟು ಎರಡು ಚುನಾವಣೆಯಲ್ಲಿ ಅಭಿಮನ್ಯು ಆಗಿದ್ರು, ಈ ಚುನಾವಣೆಯಲ್ಲಿ ಅರ್ಜುನನಾಗ್ತವೆ ಅರ್ಜುನ. ಸಿದ್ದರಾಮಯ್ಯನ ಕಚ್ಚೆಯನ್ನ ಬಿಚ್ಚಿಸ್ತೀವಿ, ಸಿದ್ದರಾಮಯ್ಯನ ರಾಜೀನಾಮೆ ಕೊಡಿಸ್ತೀವಿ. ಯೋಗೇಶ್ವರ್ ಸ್ವಂತ ಮಗಳನ್ನ ಸಾಕ್ತಾ ಇರುವಂತ ಸತಾಮೂರ್ಖ ನೀನು. ರಾಹುಲ್ ಗಾಂಧಿ ಕರ್ಕೊಂಡ್ ಬಾ ಸಿದ್ದರಾಮಯ್ಯ, ನೋಡುವೆ ಈ ಬಾರಿ ಯಾರು ಗೆಲ್ತಾರೆ ಅಂತೇಳಿ. ಸಿದ್ದರಾಮಯ್ಯನವರ ಬಿಡುಗಡೆ ಮಾಡ್ರೆ ನಿಮ್ ತಾಕತ್ತಿದ್ರೆ 500 ಕೋಟಿ ಎಲ್ಲಿ ಕೊಟ್ಟಿದ್ದೀನಿ ಅಂತ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಡಿಕೆಶಿವಕುಮಾರ್ ಸೋಲು ಸತ ಸಿದ್ಧ ಬರ್ದು ಮಾಡಿಕೊಳ್ಳಿ. ಇವತ್ತು ಏನು ಚನ್ನಪಟ್ಟಣ ವಿಧಾನಸಭಾ ಬೈ ಎಲೆಕ್ಷನ್ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮೂರು ತಿಂಗಳಿಂದ ನಾನು ಗಂಡಸು, ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅಂತಿದ್ದಂತ ಡಿಕೆಶಿವಕುಮಾರ್ ಇವತ್ತು ಓಡೋಗಿದ್ದಾರೆ ಕ್ಷೇತ್ರ ಬಿಟ್ಟು. ಗಂಡಸಲ್ಲ ಅನ್ನೋದು ಪ್ರೂವ್ ಆಗಿದೆ. ಇಲ್ಲಿವರೆಗೂ ನಾವು ಏನು ಗಂಡಸು ಅಂತ ಕರಿತಾ ಇದ್ವಿ ಡಿಕೆಶಿವಕುಮಾರ್ ಅವರನ್ನ, ಇವತ್ತು ಗಂಡಸಲ್ಲ. ಯಾವ ಗಂಡಸು ಓಡೋಗಿದ್ದಾನೆ? ಬೇರೆ ಪಕ್ಷದ ಅಭ್ಯರ್ಥಿಯನ್ನ ಕರೆತಂದು ಕಳ್ಳರ ಗುಂಪು, ಒಬ್ಬನ ಇಬ್ಬನ ಕಳ್ಳ, ಒಬ್ಬ ಮೂಡ ಕಳ್ಳ ಸಿದ್ದರಾಮಯ್ಯ, ಒಬ್ಬ ವಾಲ್ಮೀಕಿ ಕಳ್ಳ ನಾಗೇಂದ್ರ, ಇನ್ನೊಬ್ಬ ಈ ರಾಜ್ಯದ ದೊಡ್ಡ ಕಳ್ಳ ಡಿಕೆಶಿ. ನಾವ್ ಹೇಳಿದ್ದಲ್ಲ, ಇದೇ ಅಯೋಗ್ಯ ಯಾರು ಇವತ್ತು ಎಲೆಕ್ಷನ್ ನಿಂತ್ಕೊಳ್ತಾ ಇದ್ದಾನೆ cpyogeshwara, ಆತ ಹೇಳ್ತಾನೆ ಎಲ್ಲಿ? ರಾಮನಗರದಲ್ಲಿ ರಾವಣ ರಾಜ್ಯ ಇಷ್ಟು ಬೇಗ ರಾಮನಾಗುವಂತ ಡಿಕೆಶಿವಕುಮಾರ್ ಯೋಗೇಶ್ಗೆ ಮಾನ ಮರ್ಯಾದಿಲ್ಲ. ಯೋಗೇಶನ್ನ ನೀವು ಯಾರೂ ಸಹ ಸೈನಿಕ ಅನ್ಬೇಡಿ, ಅವನೊಬ್ಬ ಈ ರಾಜ್ಯದ ದೊಡ್ಡ ಕಳ್ಳ ಯೋಗೇಶ್ವರ್. ಆ ಕಳ್ಳ ಯಾರಪ್ಪ ಅಂತ ಹೇಳಿದ್ರೆ ಮೆಗಾ ಸಿಟಿ ಕಳ್ಳ, ರಾಜ್ಯದ ಕಳ್ಳರ ಜೊತೆ ಮೆಗಾ ಸಿಟಿ.
ಯೋಗೇಶ್ ಅವ್ರದ್ದು
ಹಾಂ, ಏನದು?
ಈ ಮೆಗಾ ಸಿಟಿ 2 ಸೈಟು ದುಡ್ಡು ಕೊಟ್ಟಿದ್ದೆ, ಅದು ಇಲ್ಲ.
ಮೆಗಾ ಸಿಟಿ.
ಅದು ಕೇಸು ಆಗಿ ಎಷ್ಟೋ ವರ್ಷ ಆಯ್ತಲ್ಲ.
ಹೌದೌದು.
ಬೇರೆ ಕಡೆ ಬಾಡಿಗೆ ಮನೆಗೆ ಇವತ್ತಿನವರೆಗೂ ಇದ್ದೀನಿ ನಾನು. ನಾನು ದುಡ್ಡು ಕೊಟ್ಟು ನಾನು ತಗೊಂಡು ನಮ್ಮ ಅಪ್ಪ ಸಾಲ ಮಾಡಿದ್ದೀನಿ, ನಾನು ತೀರ್ಸಿರೋರು ಒಬ್ಬನೇ ತೀರ್ಸಿರೋದು, ಯಾರೂ ತೀರ್ಸಿಲ್ಲ. ಸತ್ಯವಾದ ಮಾತಿದು.
ನಾನು ಗಂಡಸು, ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅಂತಿದ್ದಂತ ಡಿಕೆಶಿವಕುಮಾರ್ ಇವತ್ತು ಓಡೋಗಿದ್ದಾರೆ ಕ್ಷೇತ್ರ ಬಿಟ್ಟು. ಗಂಡಸು ಅಂತ ಕರಿತಾ ಇದ್ವಿ ಡಿಕೆಶಿವಕುಮಾರ್ ಅವರನ್ನ, ಇವತ್ತು ಗಂಡಸಲ್ಲ. ಒಬ್ಬ ಮೂಡ ಕಳ್ಳ ಸಿದ್ದರಾಮಯ್ಯ, ಒಬ್ಬ ವಾಲ್ಮೀಕಿ ಕಳ್ಳ ನಾಗೇಂದ್ರ, ಇನ್ನೊಬ್ಬ.
ಈ ರಾಜ್ಯದ ದೊಡ್ಡ ಕಳ್ಳ ಡಿಕೆಶಿ. ರಾವಣ ರಾಜ್ಯ ಇಷ್ಟು ಬೇಗ ರಾಮನಾಗುವಂತ ಡಿಕೆ ಶಿವಕುಮಾರ್ ಯೋಗೇಶ್ಗೆ ನಿಖಿಲ್ ಕುಮಾರಸ್ವಾಮಿ ಇಷ್ಟು ಎರಡು ಚುನಾವಣೆಯಲ್ಲಿ ಅಭಿಮನ್ಯು ಆಗಿದ್ರು. ಈ ಚುನಾವಣೆಯಲ್ಲಿ ಅರ್ಜುನನಾಗ್ತವೆ ಅರ್ಜುನ. ಸಿದ್ದರಾಮಯ್ಯನ ಕಚ್ಚೆಯನ್ನ ಬಿಚ್ಚಿಸ್ತೀವಿ, ಸಿದ್ದರಾಮಯ್ಯನ ರಾಜೀನಾಮೆ ಕೊಡಿಸ್ತೀವಿ. ಯೋಗೇಶ್ವರ್, ಸ್ವಂತ ಮಗಳನ್ನ ಸಾಕ್ತಾ ಇರುವಂತ ಸತಾಮೂರ್ಖ ನೀನು. ರಾಹುಲ್ ಗಾಂಧಿ ಕರ್ಕೊಂಡ್ ಬಾ ಸಿದ್ದರಾಮಯ್ಯ, ನೋಡುವೆ ಈ ಬಾರಿ ಯಾರು ಗೆಲ್ತಾರೆ ಅಂತೇಳಿ. ಸಿದ್ದರಾಮಯ್ಯನವರ ಬಿಡುಗಡೆ ಮಾಡ್ರೆ ನಿಮ್ ತಾಕತ್ತಿದ್ರೆ 500 ಕೋಟಿ ಎಲ್ಲಿ ಕೊಟ್ಟಿದ್ದೀನಿ ಅಂತ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಡಿಕೆ ಶಿವಕುಮಾರ್ ಸೋಲು ಸತ ಸಿದ್ಧ, ಬರ್ದು ಮಾಡಿಕೊಳ್ಳಿ. ಇವತ್ತು ಏನು ಚನ್ನಪಟ್ಟಣ ವಿಧಾನಸಭಾ ಬೈ ಎಲೆಕ್ಷನ್ ನಡೀತಾ ಇದೆ. ಈ ಚುನಾವಣೆಯಲ್ಲಿ 3 ತಿಂಗಳಿಂದ ನಾನು ಗಂಡಸು, ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅಂತಿದ್ದಂತ ಡಿಕೆ ಶಿವಕುಮಾರ್ ಇವತ್ತು ಓಡೋಗಿದ್ದಾರೆ ಕ್ಷೇತ್ರ ಬಿಟ್ಟು. ಗಂಡಸಲ್ಲ ಅನ್ನೋದು ಪ್ರೂವ್ ಆಗಿದೆ. ಇಲ್ಲಿವರೆಗೂ ನಾವು ಏನು ಗಂಡಸು ಅಂತ ಕರಿತಾ ಇದ್ವಿ ಡಿಕೆ ಶಿವಕುಮಾರ್ ಅವರನ್ನ, ಇವತ್ತು ಗಂಡಸಲ್ಲ. ಯಾವ ಗಂಡಸು ಓಡೋಗಿದ್ದಾನೆ? ಬೇರೆ ಪಕ್ಷದ ಅಭ್ಯರ್ಥಿಯನ್ನ ಕರೆತಂದು ಕಳ್ಳರ ಗುಂಪು, ಒಬ್ಬನ ಇಬ್ಬನ ಕಳ್ಳ, ಒಬ್ಬ ಮೂಡ ಕಳ್ಳ ಸಿದ್ದರಾಮಯ್ಯ, ಒಬ್ಬ ವಾಲ್ಮೀಕಿ ಕಳ್ಳ ನಾಗೇಂದ್ರ, ಇನ್ನೊಬ್ಬ ಈ ರಾಜ್ಯದ ದೊಡ್ಡ ಕಳ್ಳ ಡಿಕೆಶಿ. ನಾವ್ ಹೇಳಿದ್ದಲ್ಲ, ಇದೇ ಅಯೋಗ್ಯ ಯಾರು ಇವತ್ತು ಎಲೆಕ್ಷನ್ ನಿಂತ್ಕೊಳ್ತಾ ಇದ್ದಾನೆ cpyogeshwara, ಆತ ಹೇಳ್ತಾನೆ ಎಲ್ಲಿ ರಾಮನಗರದಲ್ಲಿ ರಾವಣ ರಾಜ್ಯ. ಇಷ್ಟು ಬೇಗ ರಾಮನಾಗುವಂತ ಡಿಕೆ ಶಿವಕುಮಾರ್ ಯೋಗೇಶ್ಗೆ ಮಾನ ಮರ್ಯಾದಿಲ್ಲ. ಯೋಗೇಶನ್ನ ನೀವು ಯಾರೂ ಸಹ ಸೈನಿಕ ಅನ್ಬೇಡಿ, ಅವನೊಬ್ಬ ಈ ರಾಜ್ಯದ ದೊಡ್ಡ ಕಳ್ಳ ಯೋಗೇಶ್ವರ್. ಆ ಕಳ್ಳ ಯಾರಪ್ಪ ಅಂತ ಹೇಳಿದ್ರೆ ಮೆಗಾ ಸಿಟಿ ಕಳ್ಳ, ರಾಜ್ಯದ ಕಳ್ಳರ ಜೊತೆ ಮೆಗಾ ಸಿಟಿ.
ಯೋಗೇಶ್ ಅವ್ರದ್ದು
ಹಾಂ, ಏನದು?
ಈ ಮೆಗಾ ಸಿಟಿ 2 ಸೈಟು ದುಡ್ಡು ಕೊಟ್ಟಿದ್ದೆ, ಅದು ಇಲ್ಲ.
ಮೆಗಾ ಸಿಟಿ.
ಅದು ಕೇಸು ಆಗಿ ಎಷ್ಟೋ ವರ್ಷ ಆಯ್ತಲ್ಲ.
ಹೌದೌದು.
ಬೇರೆ ಕಡೆ ಬಾಡಿಗೆ ಮನೆಗೆ ಇವತ್ತಿನವರೆಗೂ ಇದ್ದೀನಿ ನಾನು. ನಾನು ದುಡ್ಡು ಕೊಟ್ಟು ನಾನು ತಗೊಂಡು ನಮ್ಮ ಅಪ್ಪ ಸಾಲ ಮಾಡಿದ್ದೀನಿ, ನಾನು ತೀರ್ಸಿರೋರು ಒಬ್ಬನೇ ತೀರ್ಸಿರೋದು, ಯಾರೂ ತೀರ್ಸಿಲ್ಲ. ಸತ್ಯವಾದ ಮಾತಿದು.